ಕೈನಲ್ಲಿ ಜೋರಾಯ್ತು ಡಿಕೆ ಸಹೋದರ ಸಿದ್ದು ಬೆಂಬಲಿಗ ಫೈಟ್. ರೊಚ್ಚಿಗೆದ್ದ ಸಿದ್ದು ಬೆಂಬಲಿಗರ ವಿರುದ್ಧ ಸಿಡಿದೆದ್ದ dk suresh. ಅಣ್ಣನ ಸಹಾಯಕ್ಕೆ ಧಾವಿಸಿದ dk suresh ಗುಡುಗು. ಹೆಚ್ಚುವರಿ dcm ಬೇಕಂದ್ರೆ ರಾಜೀನಾಮೆ ಕೊಡಿ ಅಂದ್ರಲ್ಲ ಡಿಕೆಶು. ಅತ್ತ ಸ್ವತಃ ಸಿದ್ದು ಪಟಾಲಂಗೆ dk shivakumar ಅವಾಜ್. ಬಾಯಿಗೆ ಬೀಗ ಹಾಕೊಂಡು ಸುಮ್ನಿರಿ ಅಂದ್ರಲ್ಲ ಡಿಕೆಶಿ. ಅಣ್ಣ ತಮ್ಮನ ಈ ಹೇಳಿಕೆಯಿಂದ ನೆತ್ತಿಗೇರಿದೆ ಸಿದ್ದು ಟೀಂ ಪಿತ್ತ. ಬಹಿರಂಗ ಹೇಳಿಕೆ ಕೊಡದಂತೆ ಮೊದಲು ಸುರೇಶ್ಗೆ ನೋಟಿಸ್ ಕೊಡ್ಲಿ, ನಾವು ಮಾತ್ರನ ಹೇಳಿಕೆ ಕೊಡ್ತಿರೋದು. ಸುರೇಶ್ ಮಾತುಗಳೆಲ್ಲ ಏನು? ಡಿಕೆ ಸುರೇಶ್ಗೂ dk shivakumar ನೋಟಿಸ್ ಕೊಟ್ಟು ತೋರಿಸಲಿ. ಡಿಕೆ ಸುರೇಶ್ರಿಂದ ಹೇಳಿಕೆ ಕೊಡಿಸ್ತಿರೋದು ಯಾರು ಅಂತ ಗೊತ್ತಿದೆ. ಸಿಎಂ ಸಿದ್ದರಾಮಯ್ಯ ಬಳಿ ಡಿಕೆಶಿ ವಿರುದ್ಧ ಕೆರಳಿ ಕೆಂಡವಾದ ಆಪ್ತರು. ಪಕ್ಷದಲ್ಲಿ ಈ ಇಬ್ಬರದು ಜಾಸ್ತಿ ಆಯಿತು ಅಂತ ಸಿದ್ದು ಟೀಮ್ ನಿಗಿ ನಿಗಿ. ಕೈನಲ್ಲಿ ಜೋರಾಯ್ತು ಡಿಕೆ ಸಹೋದರ ಸಿದ್ದು ಬೆಂಬಲಿಗರ ಫೈಟ್. dk suresh ವಿರುದ್ಧ ರೊಚ್ಚಿಗೆದ್ದ ಸಿದ್ದು ಬೆಂಬಲಿಗರು. ಅಣ್ಣನ ಸಹಾಯಕ್ಕೆ ಧಾವಿಸಿದ dk suresh ಗುಡುಗು. dk suresh ಹೆಚ್ಚುವರಿ dcm ಬೇಕಂದ್ರೆ ರಾಜೀನಾಮೆ ಕೊಡಿ ಅಂದ್ರಲ್ಲ. ಅತ್ತ ಸ್ವತಃ ಸಿದ್ದು ಪಟಾಲಂಗೆ dk shivakumar ಅವಾಜ್ ಹಾಕಿದ್ದಾರೆ. ಬಾಯಿಗೆ ಬೀಗ ಹಾಕಿಕೊಂಡು dk shivakumar ಸುಮ್ನಿರಿ ಅಂದ್ರಲ್ಲ. ಅಣ್ಣ ತಮ್ಮನ ಈ ಹೇಳಿಕೆಯಿಂದ ನೆತ್ತಿಗೇರಿದ ಸಿದ್ದು ಟೀಂ ಪಿತ್ತ. ಬಹಿರಂಗ ಹೇಳಿಕೆ ಕೊಡದಂತೆ ಮೊದಲು dk suresh ನೋಟಿಸ್ ಕೊಡ್ಲಿ ಎಂದಿದ್ದಾರೆ. dk suresh ಮಾತುಗಳೆಲ್ಲ ಏನು, ನಾವು ಮಾತ್ರನ ಹೇಳಿಕೆ ಕೊಡ್ತಿರೋದು ಅಂದಿದ್ದಾರೆ. ಡಿಕೆ ಸುರೇಶ್ಗೂ dk shivakumar ನೋಟಿಸ್ ಕೊಟ್ಟು ತೋರಿಸಲಿ ಎಂದಿದ್ದಾರೆ. ಡಿಕೆ ಸುರೇಶ್ರಿಂದ ಹೇಳಿಕೆ ಕೊಡಿಸ್ತಿರುವುದು ಯಾರು ಅಂತ ಗೊತ್ತಿದೆ. ಸಿಎಂ ಸಿದ್ದರಾಮಯ್ಯ ಬಳಿ ಡಿಕೆಶಿ ವಿರುದ್ಧ ಕೆರಳಿ ಕೆಂಡವಾದ ಆಪ್ತರು. ಪಕ್ಷದಲ್ಲಿ ಈ ಇಬ್ಬರದು ಜಾಸ್ತಿ ಆಯಿತು ಅಂತ ಸಿದ್ದು ಟೀಂ ನಿಗಿ ನಿಗಿ.
ಮೂವತ್ತ್ ಮೂರು ಜನನು dcm ಅಂತ ಘೋಷಣೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಇದೆ. ಮೂವತ್ಮೂರ ಮೂವತ್ತೆರಡ ಸಾಮಾಜಿಕ ಅಸಮಾಧಾನನ ನಿವಾರಣೆ ಮಾಡಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತನ್ನ ಕೊಡ್ಲಿಕ್ಕೆ, ಜೊತೆಗೆ ಪಕ್ಷವನ್ನ ಸದೃಢಗೊಳಿಸ್ಲಿಕ್ಕೆ ಮಾಡ್ಬೋದು.
ನಿಮ್ಮ ಸಲಹೆ ಏನು ಸರ್?
ಸಲಹೆ ಕೊಡುವಷ್ಟು ದೊಡ್ಡವನಲ್ಲ. ನನ್ ಕೇ ನಾನ್ ಮನವಿ ಮಾಡೋದಿಷ್ಟೇ, ಅವಕಾಶ ಕೊಟ್ಟಿದ್ದಾರೆ, ಕೆಲಸ ಮಾಡಿ. ಆಗ್ಲಿಲ್ವಾ ಚುನಾವಣೆಗೆ ಹೋಗಿ. ಮೂವತ್ತ್ ಮೂರು ಜನನು ಡಿ ಸಿ ಎಂ ಅಂತ ಘೋಷಣೆ ಮಾಡೋದಕ್ಕೆ ಮುಖ್ಯಮಂತ್ರಿಗಳಿಗೆ ಅಧಿಕಾರ ಇದೆ. ಮೂವತ್ಮೂರ ಮೂವತ್ತೆರಡ
ಮೂವತ್ಮೂರು.
ಸಾಮಾಜಿಕ ಅಸಮಾಧಾನನ ನಿವಾರಣೆ ಮಾಡಿ ಪಕ್ಷ ಸಂಘಟನೆಗೆ ಹೆಚ್ಚು ಒತ್ತನ್ನ ಕೊಡ್ಲಿಕ್ಕೆ, ಹ ಆ, ಜೊತೆಗೆ ಪಕ್ಷವನ್ನ ಸದೃಢಗೊಳಿಸ್ಲಿಕ್ಕೆ ಮಾಡ್ಬೋದು.
ನಿಮ್ಮ ಸಲಹೆ ಏನು ಸರ್?
ಸಲಹೆ ಕೊಡುವಷ್ಟು ದೊಡ್ಡವನಲ್ಲ. ನನ್ ಕೇ ನಾನ್ ಮನವಿ ಮಾಡೋದಿಷ್ಟೇ, ಅವಕಾಶ ಕೊಟ್ಟಿದ್ದಾರೆ, ಕೆಲಸ ಮಾಡಿ. ಆಗ್ಲಿಲ್ವಾ ಚುನಾವಣೆಗೆ ಹೋಗಿ.
ಅಂದ್ರೆ ನಾನು ಎಂಥದೇ ಕ್ರಮ ಬಂದ್ರು ನಾನು ಎದುರಿಸ್ಲಿಕ್ಕೆ ಸಿದ್ಧ ಇದ್ದೀನಿ.
ವಾರ್ನಿಂಗ್.
ವಾರ್ನಿಂಗ್ ನಾನ್ ಕೇಳ್ತೀನೇನ್ರಿ? ನಾನ್ ನಾನೇ ರಾಜಣ್ಣ ರಾಜಣ್ಣನೇ. ನಾನು I am not for power.
ಬಾಯಿ
ಅಧಿಕಾರಕ್ಕೆ ಅಂಟ್ಕೊಳ್ದಾಗ
ಬಾಯಿ ಬೀಗ ಹಾಕೊಂಡಿರ್ಬೇಕು ಯಾರು ಕೂಡ.
ಬಾಯಿ ಬೀಗ ಎಲ್ಲರೂ ಹಾಕೋಬೇಕು. ಎಲ್ಲರೂ ಹಾಕೊಂಡ್ರೆ ನಾವು ಹಾಕೊಂತೀವಿ. ಅವ್ರು ಹೇಳೋದಕ್ಕೆ ಹೇಳೋರು ಬಿಟ್ಬಿಟ್ಟು ಬರೀ ನಮ್ಗೆ ಹೇಳಿದ್ರೆ ನಾವು ಕೇಳೋನೇ ಅಲ್ಲ.
ಆಂತರಿಕ ಪ್ರಜಾಪ್ರಭುತ್ವ ಇಲ್ಲ ಸರ್
ಅಲ್ಲ ಸರ್, ಅವರು ಪಕ್ಷದ ಅಧ್ಯಕ್ಷರಾಗಿ
ಆ,
ಕಾಂಗ್ರೆಸ್ನಲ್ಲಿ ಅಂತ.
ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ನೋಡಪ್ಪ, ಎಲ್ಲರೂ ಸುಮ್ಮನೆ ಇದ್ರೆ ನಾವು ಸುಮ್ಮನೆ ಇರ್ತೀವಿ. ಎಲ್ಲರೂ ಸುಮ್ಮನೆ ಇಲ್ಲದೆ ಅವ್ರು ಹೇಳಕ್ ಬಿಟ್ಬಿಟ್ಟು ಅಂದ್ರೆ.